Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ಜೈ ಜಿನೇಂದ್ರ. ನವರಾತ್ರಿ ಉತ್ಸವ ಶ್ರೀ ಪದ್ಮಾವತಿ ಅಲಂಕಾರ ಪೂಜೆ ಯಮಕನಮರಡಿಯ ಸ್ಥಳೀಯ ಒಂದು ಸಾವಿರದ ಎಂಟು ದಿಗಂಬರ್ ಜೈನ ಮಂದಿರದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಒಂಬತ್ತು ದಿನಗಳ ಕಾಲ ದೀಪಾರಾಧನೆ ಹಾಗೂ ಪದ್ಮಾವತಿ ಅಲಂಕಾರ ಕೋಲಾಟ ಇತ್ಯಾದಿ ಕಾರ್ಯಕ್ರಮಗಳು ಜರುಗುತ್ತಿದ್ದು, ದಿನಾಂಕ ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜೈ ಜೀನವಾಣಿ ಮಹಿಳಾ ಮಂಡಳ ಹಾಗೂ ನೂತನ ಆಡಳಿತ ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ಪೂಜಾ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಪಾರ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದು ನವರಾತ್ರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರತಿ ವರ್ಷವೂ ಸ್ಥಳೀಯ ಒಂದು ಸಾವಿರದ ಎಂಟು ದಿಗಂಬರ್ ಜೈನ ಮಂದಿರದಲ್ಲಿ ಪದ್ಮಾವತಿ ಅಲಂಕಾರ ಶ್ರಾವಕ ಶ್ರಾವಕಿಯರ ಭಕ್ತಿಯಿಂದ ಈ ಒಂದು ಪೂಜೆ, ಶ್ರಾವಕಿಯರಿಂದ ಕೋಲಾಟ, ಮಂಗಳಾರತಿ, ಪೂಜಾ ವಿಧಾನ ಹಾಗೂ ಮಂತ್ರಪಠನ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತವೆ. ಇಂದು ನವರಾತ್ರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. TEJ PRABHU NEWS, Yamakanamardi.
ಸ್ಥಾಪನಾ ತಗೋರಿ. ಓಂ ಸ್ಥಾಪನಾ. ಓಂ ಆಂ ಗ್ರೌಂ ಹ್ರೀಂ ಕ್ಷೇತ್ರಪಾಲ ಬ್ರಹ್ಮದೇವಾಯ ಅತ್ರ ಆಗಚ್ಚ ಆಗಚ್ಚ ಸ್ವಸ್ಥಾನೆ ತಿಷ್ಠ ತಿಷ್ಠ ಟ ಟ ಸ್ಥಾಪನಂ. ಅರ್ಘ್ಯ. ಯಸ್ಸಾರಸಮ್ಯ ಗುಣಬ್ರಹ್ಮಣೇನ ಬ್ರಹ್ಮಾಣಮೇಕಂ ಭಜತೆ ಜಿನೇಂದ್ರಂ ಬ್ರಹ್ಮಾಣಯಾಮೋ ಪರಿಪೂಜಯಾಮ ಸ್तं ಬ್ರಹ್ಮ ವಿದ್ವಿಘ್ನ ವಿಘಾತರಕ್ಷಂ. ಓಂ ಆಂ ಗ್ರೌಂ ಹ್ರೀಂ ಪಂಚಭೈರವ ಕ್ಷೇತ್ರಪಾಲಾಯ ಅರ್ಘ್ಯಂ ಸಮರ್ಪಯಾಮಿತಿ ಸ್ವಾಹ. ಶಾಂತಿಂ ಶಾಂತಿಧಾರಃ. ಜಲ ಕ್ಷೇತ್ರಪಾಲ ಮಹಾರಾಜ ಕಿ. ಆರತಿ ತಗೋರಿ. ಕ್ಲೀಂ ಬ್ಲೂಂ ಸಮೇತೆ ಭುವನವಶಕರಿ ಕ್ಷೋಭಿನಿ ದ್ರಾವಿಣೀತೆ ಆಂ ಈಂ ಊಂ ಔಂ ಅಹ ಕುರು ಕುರು ಕಲಿತೆ ರಕ್ಷ ಮಾಂ ದೇವಿ ಪದ್ಮೇ. ನೀಲ ವ್ಯಾಲೋಲ ನೀಲತ್ಪಲಾಧಲನಯತೆ ತ್ವಜ್ವಲ ದ್ವಾರವಾಗ್ನಿ ವಿದ್ಯುಜ್ವಾಲಾ ಸುರಲಿಂಗೇಶು ಸುರಧುರಕಿರಣೇ ತಿಗ್ರವಜ್ರಾಗ್ರಹಸ್ತೆ. ಓಂ ಹ್ರಾಂ ಹ್ರೀಂ ಹ್ರೂಂ ರೌಂ ರಃ ಓಂಕಾರ ಭೀಮೈಕನಾಥೇ ಪದ್ಮೇ ಪದ್ಮಾಸನಸ್ಥೆ ಕೃತಕರಕಮಲೆ ರಕ್ಷ ಮಾಂ ದೇವಿ ಪದ್ಮೇ.
ಕೋಪಂ ವಂ ಝಂ ಝ್ರೀಂ ಶ್ರೀಂ ಹಂಸ ಕುವಲಯಕಲಿತೆ ವಾನಲೀಲಾ ಪ್ರಬಂಧೆ.